ಇದು ಎರಡು ಮ್, ನಾನು ಆ, ನಮ್ಮ ಧನಂಜಯ್ ಸರ್ದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಅವರು ಹತ್ತೊಂಬತ್ತು ನೂರ ಎಂಬತ್ತು ಮೂರರ ಉಲ್ಲೇಖವನ್ನು ಕೂಡ ಮಾಡಿದರು. ಆ ಸಿರುಗುಪ್ಪ ತಾಲೂಕಿನ ವೆಂಕೋಬರಾವ್ ಅಂಥೇಳಿ ಅವರ ಮಗನ ಆ, ಹತ್ಯೆ ಅಥವಾ ಸಾವು ಆದಾಗ ಯಾವ ರೀತಿ ನಡ್ಕೊಂಡ್ರು, ಅದು ಆಗ ಆ, ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಆಗಿತ್ತು. ಆ, ಆ ನಂತರ ಇದು ಮೊದಲನೇ ಸಾರಿ ಏನಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ತಾ ಇರೋದು. ಆ, ಅನೇಕ ಆ, ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಅದು ಬಂದಿದೆ. ಆ, ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ, ಆ ನಂತರ ಆ, ಅದರ ತದನಂತರ ಅನೇಕ ದೇವೇಗೌಡರ ಕಾಲದಲ್ಲಿ ಬೇರೆ ಬೇರೆ ಹಂತದಲ್ಲಿ ಕೂಡ ಅದು ಗಮನಕ್ಕೆ ಬಂದಿದೆ. ಆದರೆ ಈ ಸಿದ್ದರಾಮಯ್ಯನವರಿಗೆ ನಾವು ವಿಶೇಷ ಧನ್ಯವಾದಗಳನ್ನ ಹೇಳಬೇಕು. ಆ ಯಾರು ರಾಮಕೃಷ್ಣ ಹೆಗಡೆಯವರು ತೆಗೆದುಕೊಳ್ಳದೇ ಇರುವಂಥ ನಿರ್ಣಯವನ್ನು ಇವತ್ತು ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ.
ಹೌದು.
ಈಗ ಪದ್ಮಲತಾ ಪ್ರಕರಣದಲ್ಲಿನೂ ಕೂಡ ವಿಧಾನಸೌಧದಲ್ಲೇ ಚರ್ಚೆ ಆಗಿದೆ. ಬಟ್ ಒಂದು ಮ್, ನಿರ್ಧಾರ, ಗಟ್ಟಿಯಾದಂಥ ನಿರ್ಧಾರ ತಗೊಳ್ಳಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಯಾಕಂದ್ರೆ ಆ ಟೈಮಿಗೆ ಪದ್ಮಲತಾ ಪ್ರಕರಣ ಆದಾಗ ರಾಜೀವ್ ಗಾಂಧಿನೇ ಬಂದ್ಬಿಟ್ಟಿದ್ರು ಅಲ್ಲಿ, ಅವ್ರನ್ನೇ ಕರೆಸಿದ್ರು ಧರ್ಮಸ್ಥಳಕ್ಕೆ. ಕರೆಸಿ ಒಂದು ದೊಡ್ಡದಾಗಿ ಫಂಕ್ಷನ್ ಮಾಡಿ ಅವ್ರು ಸನ್ಮಾನ ಮಾಡಿ ಈ ರೀತಿ ಬೇರೆ ಬೇರೆ ಹಂತಗಳಲ್ಲಿ ಅದನ್ನು ಹತ್ತಿಕ್ಕುವಂಥ ಪ್ರಯತ್ನ ಆಯಿತು. ಒಂದು ತನಿಖೆ, ವಿಸ್ತೃತವಾದಂಥ ತನಿಖೆ ಅನ್ನೋದು ಆಗಲಿಲ್ಲ. ಆದರೆ ಇವತ್ತು ರಾಜ್ಯ ಸರ್ಕಾರ ಆ, ಪ್ರತಿಯೊಂದು ಸಾರಿನೂ ಕೂಡ ಅವ್ರು ಏನು ಮಾಡ್ತಾ ಇದ್ರು, ದೇವಸ್ಥಾನವನ್ನ ರಕ್ಷಣೆಯ ಗುರಾಣಿ ಅಂತ ಯೂಸ್ ಮಾಡ್ಕೊಳ್ತಾ ಇದ್ರು. ದೇವಸ್ಥಾನದ ಭಕ್ತರನ್ನ ಗುರಾಣಿ ಅಂತ ಯೂಸ್ ಮಾಡ್ಕೊಳ್ತಾ ಇದ್ರು. ಅನ್ಯಾಯ ಮಾಡ್ತಾ ಇದ್ದಿದ್ದು, ಅಲ್ಲಿ ಅತ್ಯಾಚಾರ ಆಗ್ತಾ ಇದ್ದಿದ್ದು, ಕೊಲೆಗಳಾಗ್ತಾ ಇದ್ದಿದ್ದು ಆಲ್ಮೋಸ್ಟ್ ಎಲ್ಲರೂ ಭಕ್ತರೇ. ಈಗ ಫಾರ್ ಎಕ್ಸಾಂಪಲ್ ಸೌಜನ್ಯ ಕುಟುಂಬ ಏನಿದೆ ಹೇಳಿ, ಅವರು ಹೇಳ್ತಾರೆ, ಅವ್ರ ತಾಯಿ ಹೇಳ್ತಾರೆ, ಆ, ಅವ್ರ ತಾತ ಹೇಳ್ತಾರೆ, ಅವರೆಲ್ಲರೂ ಕೂಡ ಪ್ರತಿ ವಾರ ಏನಾದ್ರು ಸೇವಾ ಕಾರ್ಯ ಇದ್ರೆ ಅಲ್ಲಿ ಹೋಗಿನೇ ಕೆಲಸ ಮಾಡೋರು. ಪ್ರತಿಯೊಬ್ಬರು ಕೂಡ ದೇವಸ್ಥಾನದ ಭಕ್ತರೇ.
ಅಂಡ್.